ಈ ಪತ್ರಿಕಾಗೋಷ್ಠಿಯ ಉದ್ದೇಶ ಮತ್ತು ಕೃತಿಗಳ ಪರಿಚಯ ಮಾಡುತ್ತಿದ್ದ ಡಾಕ್ಟರ್ ಅಶ್ವಥ್ ಅಂತ್ಯಾದ ರಾಜ್ಯಾಧ್ಯಕ್ಷರು ಮೈಸೂರು ಸಿ ಕೆ ರವಿಚಂದ್ರ ಜನತಾದ ಹೋರಾಟ ಮತ್ತು ಕಾಂಗ್ರೆಸ್ ಪಕ್ಷ ಸ್ವಾಮಿ ಶ್ರೀ ಆದಿತ್ಯ ಸ್ವಾಮಿಗಳು ಅವರು ಪಕ್ಕ ಕೊಡುತ್ತಿದ್ದಾರೆ ಮತ್ತು ಕೆ ವಿ ಮಹೇಶ್ ರಾಜ್ಯ ಮುಖಂಡರು ಹಿಂದುಳಿದ ವರ್ಗಗಳ ಬೆಂಗಳೂರು ಮತ್ತು ಎಸ್ ಸಿ ಶ್ರೀರಾಜ ರಾಜ್ಯ ಸಂಯೋಜಕರು ಹನುಮಯ್ಯ ಮಾಸ್ಟರ್ ರಾಜ್ಯ ಸಮಿತಿ ಸದಸ್ಯರು ಎಚ್ ರಾಗೇ ಅಬ್ಬಿಗೆರೆ ರವಿಕುಮಾರ್ ಗಂಗನಗುಡಿ ಎಸ್ ಆರ್ ಉದಯಶಂಕರ್ ಕರ್ನಾಟಕ ಆಹ್ ಮತ್ತು ಹಿಂದುಳಿದ ವರ್ಗಗಳ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಕಾಂಗ್ರೆಸ್ ಮತ್ತು ಇನ್ನು ಯಾರನ್ನ ಗೊತ್ತಿದ್ದರು ಹೇಳ್ಬೋದು ಮೇಡಮ್ ನಾನು ಇಲ್ಲಿ ಎಲ್ಲ ಮಾಧ್ಯ ಮಾಧ್ಯಮದ ಮಿತ್ರರಿಗೆ ಒಂದೇ ಒಂದು ಕೆಲವು ಪಾಯಿಂಟ್ಸ್ಗಳನ್ನು ಬೆಳಕು ಚೆಲ್ಲುವ ಕೆಲವು ಪಾಯಿಂಟ್ಸ್ಗಳನ್ನು ಹೇಳಿದರೆ ಇಲ್ಲ ಎಲ್ಲ ಸ್ನೇಹಿತರು ಡಾಕ್ಟರ್ ಅಂಜಯ್ ಅವ್ರು ಮಾತಾಡ್ತಾರೆ ಏನು ಅಂದರೆ ಏನು ಮೊನ್ನೆ ಇಪ್ಪತ್ತಾರನೇ ತಾರೀಕು ಗಣತವ್ಯ ರಾಜ್ಯಪಾಲರು ಮಾನ್ಯ ಮುಖ್ಯಮಂತ್ರಿಗಳಿಗೆ ನೋಟಿಸ್ ಕೊಟ್ಟಿದ್ದಾರೆ ಅವರು ಮಧ್ಯಾಹ್ನ और उनको दूर करता है, यार।